ನಿಜವಾದಂಥ ಭಾರತ ನಿರ್ಮಾಣ ಆಗಿದ್ದರೆ ಅದು ಭಾರತ ಸಂವಿಧಾನ ಜಾರಿಗೆ ಬಂದ ನಂತರ. ಅನೇಕ ಕ್ಷೇತ್ರಗಳಲ್ಲಿ ಇವತ್ತು ದಲಿತರು, ಮಹಿಳೆಯರು ಮತ್ತು ಅಲ್ಪಸಂಖ್ಯಾತರು ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಗಿದ್ದರೆ ಅದು ನಮ್ಮ ಸಂವಿಧಾನ ಕಾರಣ. ಒಂದು ರಾಯಲ್ ಸೆಲ್ಯೂಟನ್ನು ಡಾಕ್ಟರ್ BR Ambedkar ಅವರಿಗೆ ನಾವು ನೀಡಬೇಕಾಗಿದೆ. ಅದಕ್ಕೆ ಅವರ ಕೊಡುಗೆ ಮಹತ್ತರವಾದದ್ದು ಭಾರತದ ಸಂವಿಧಾನದ ರಚನೆ. ಈ ಎಲ್ಲ ಧರ್ಮದ ಭಾರತೀಯರಿಗೆ ಮಹಾಗ್ರಂಥ ಭಾರತದ ಸಂವಿಧಾನ. ಇಂಥ ಸಂದರ್ಭದಲ್ಲಿ ನಾವು ಸಂಕಲ್ಪ ಮಾಡಬೇಕಾಗಿದೆ, ನಾವೆಲ್ಲ ಸಂವಿಧಾನವನ್ನು ಓದ್ತೀವಿ, ಸಂವಿಧಾನದ ತೋರಿಸಿದ ದಾರಿಯಲ್ಲಿ ನಾವು ಮುನ್ನಡೆಯುತ್ತೇವೆ ಅಂತ. ಆಧುನಿಕ ವಿಜ್ಞಾನದ ಸಾಧನೆಗಳನ್ನು ಬಳಸಿಕೊಂಡ್ರೆ ದೇಶ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನು ನಾವು 3-4 ವರ್ಷಗಳಲ್ಲಿ ಪರಿಹಾರ ಮಾಡ್ಬೋದು. ಸಂವಿಧಾನದ ದಾರಿಯನ್ನು ಬಿಟ್ಟು ನಮಗೆ ಬೇರೆ ಮತ್ತೊಂದು ದಾರಿ ನಮ್ಮ ಮುಂದೆ ಇಲ್ಲ. ವೀಕ್ಷಕರೆಲ್ಲರಿಗೂ 75ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. 1950ರಲ್ಲಿ ಜಗತ್ತಿನ ಅತಿದೊಡ್ಡ ಲಿಖಿತ ಸಂವಿಧಾನವನ್ನು ಒಪ್ಪಿ ಭಾರತ ಗಣರಾಜ್ಯ ಆಯಿತು. ಕಳೆದ 75 ವರ್ಷಗಳ ಗಣರಾಜ್ಯ ಭಾರತದಲ್ಲಿ ನಮ್ಮ ಸಂವಿಧಾನದ ಅಡಿಯಲ್ಲಿ ನಾವೊಂದಷ್ಟು ಸಾಧನೆಗಳನ್ನು ಮಾಡಿದ್ದೀವಿ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಇರ್ತಕ್ಕಂಥ ಈ ಭೂಪ್ರದೇಶಕ್ಕೆ ಒಂದು ಗಡಿಯನ್ನು ನಿಗದಿಪಡಿಸಿ, ಒಂದು ಸಂವಿಧಾನವನ್ನು ಕೊಟ್ಟು, ಒಂದು ರಾಷ್ಟ್ರಗೀತೆ, ಒಂದು ರಾಷ್ಟ್ರಧ್ವಜ, ಒಂದು ನ್ಯಾಷನಲ್ ಸಿಂಬಲ್ ಅನ್ನು ನೀಡಿ ಇಡೀ ಈ ಭೂಪ್ರದೇಶನ ಒಂದು ರಾಜಕೀಯ ಆಡಳಿತಕ್ಕೆ ಒಳಪಡಿಸಿದ್ದೀವಿ. ನಿಜವಾದಂಥ ಭಾರತ ನಿರ್ಮಾಣ ಆಗಿದ್ದರೆ ಅದು ಭಾರತ ಸಂವಿಧಾನ ಜಾರಿಗೆ ಬಂದ ನಂತರ. ನಮ್ಮ ಸಂವಿಧಾನದಲ್ಲಿ ಪಾಳೆಗಾರಿ ಪದ್ಧತಿಯನ್ನು ರದ್ದುಪಡಿಸಿದ್ದೀವಿ. ಆ ಸ್ಥಳದಲ್ಲಿ ಪ್ರಜಾಪ್ರಭುತ್ವ ಸಂಸ್ಥೆಗಳನ್ನು ಕಟ್ಟಿದ್ದೀವಿ. ಶಾಸಕಾಂಗದ ಸಂಸ್ಥೆಗಳು, ಕಾರ್ಯಾಂಗದ ಸಂಸ್ಥೆಗಳು, ನ್ಯಾಯಾಂಗದ ಸಂಸ್ಥೆಗಳು. ಈ ಪ್ರಜಾಪ್ರಭುತ್ವ ಸಂಸ್ಥೆಗಳ ಜೊತೆಗೆ ನಾವು ಪ್ರಜಾಪ್ರಭುತ್ವ ಸುಧಾರಣೆಗಳನ್ನು ತಂದಿದ್ದೀವಿ. ಜನಸಾಮಾನ್ಯರ ಜೀವನವನ್ನು ಒಂದಷ್ಟು ಅಭಿವೃದ್ಧಿಪಡಿಸಿದ್ದೀವಿ. ಶಿಕ್ಷಣ, ಆರೋಗ್ಯ, ವಸತಿ, ಉದ್ಯೋಗ, ಸಾರಿಗೆ, ರಸ್ತೆ, ದೀಪ, ಕುಡಿಯುವ ನೀರು ಇಂಥ ಮೂಲ ಸೌಕರ್ಯಗಳನ್ನು, ಕನಿಷ್ಠ ಅವಶ್ಯಕತೆಗಳನ್ನು ಒದಗಿಸೋದರಲ್ಲಿ ನಾವೊಂದಷ್ಟು ಸಾಧನೆಯನ್ನು ಮಾಡಿದ್ದೀವಿ. ಈ ದೇಶದ ದಲಿತರನ್ನು, ಮಹಿಳೆಯರನ್ನು, ಅಲ್ಪಸಂಖ್ಯಾತರನ್ನು ನಾವು ಎರಡನೇ ದರ್ಜೆಯ ಪ್ರಜೆಗಳನ್ನಾಗಿ ನಡೆಸಿಕೊಂಡು ಬಂದ್ವಿ. ಆದರೆ ಭಾರತ ಸಂವಿಧಾನ ಜಾರಿಗೆ ಬಂದ ನಂತರ ಈ ಜನವಿಭಾಗ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಹಾಗೂ ಇತರೆ ಎಲ್ಲ ಕ್ಷೇತ್ರಗಳಿಗೂ ಪ್ರವೇಶ ಮಾಡಿದ್ದಾರೆ. ಒಬ್ಬ ದಲಿತ, ಒಬ್ಬ ಅಲ್ಪಸಂಖ್ಯಾತ, ಒಬ್ಬ ಮಹಿಳಾ ರಾಷ್ಟ್ರಪತಿಗಳನ್ನು ನೋಡಿದ್ದೀವಿ, ಮುಖ್ಯಮಂತ್ರಿಗಳನ್ನು ನೋಡಿದ್ದೀವಿ, ಕೇಂದ್ರ ಸಚಿವರನ್ನಾಗಿ ನಾವು ನೋಡಿದ್ದೀವಿ, ರಾಜ್ಯಪಾಲರನ್ನಾಗಿ, ರಾಯಭಾರಿಗಳನ್ನಾಗಿ, IAS, IPS, IRS ಅಧಿಕಾರಿಗಳಾಗಿ, ಸರ್ವೋಚ್ಚ ನ್ಯಾಯಾಲಯದಿಂದ ತಾಲೂಕು ಮಟ್ಟದ ನ್ಯಾಯಾಲಯಗಳ ನ್ಯಾಯಾಧೀಶರನ್ನಾಗಿ, ಶಿಕ್ಷಣ, ವಿಜ್ಞಾನ, ಕಲೆ, ಸಿನಿಮಾ, ಸಾಹಿತ್ಯ, ಕ್ರೀಡೆ ಈ ಥರ ಅನೇಕ ಕ್ಷೇತ್ರಗಳಲ್ಲಿ ಇವತ್ತು ದಲಿತರು, ಮಹಿಳೆಯರು ಮತ್ತು ಅಲ್ಪಸಂಖ್ಯಾತರು ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಗಿದ್ದರೆ ಅದು ನಮ್ಮ ಸಂವಿಧಾನ ಕಾರಣ. Information technology, space technology, atomic energy, agriculture production, service sector ಇಂಥ 10 ಹಲವು ಕ್ಷೇತ್ರಗಳಲ್ಲಿ ಭಾರತ ಜಗತ್ತಿನ ಟಾಪ್ 10 ದೇಶಗಳ ಪೈಕಿ ಒಂದು ಸ್ಥಾನವನ್ನು ಗಳಿಸಿದರೆ ಅದಕ್ಕೆ ಕಾರಣ ಭಾರತದ ಸಂವಿಧಾನ. ಹಾಗಾಗಿ ನಮ್ಮ ಸಂವಿಧಾನ ಬಹಳ ಮಹತ್ತರವಾದಂಥ ಒಂದು ಗ್ರಂಥ. ಹಿಂದೂಗಳಿಗೆ ಭಗವದ್ಗೀತೆ, ಮುಸಲ್ಮಾನರಿಗೆ ಕುರಾನ್, ಕ್ರೈಸ್ತರಿಗೆ ಬೈಬಲ್, ಬುದ್ಧರಿಗೆ ಬುದ್ಧನ ಬೋಧನೆಗಳು, ಸಿಖ್ಖರಿಗೆ ಗುರುಗ್ರಂಥ, ಈ ರೀತಿ ಆಯಾ ಧರ್ಮದ ಜನರಿಗೆ ಆಯಾ ಧರ್ಮಗ್ರಂಥ ಇದ್ದರೆ ಈ ಎಲ್ಲ ಧರ್ಮದ ಭಾರತೀಯರಿಗೆ ಮಹಾಗ್ರಂಥ ಭಾರತದ ಸಂವಿಧಾನ. ಅಂಥ ಸಂವಿಧಾನವನ್ನು ನೀಡಿರ್ತಕ್ಕಂಥ ನಮ್ಮ ಹಿರಿಯರಿಗೆ ಈ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ನಾವು ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಬಹಳ ಮುಖ್ಯವಾಗಿ ಒಂದು ರಾಯಲ್ ಸೆಲ್ಯೂಟನ್ನು ಡಾಕ್ಟರ್ BR Ambedkar ಅವರಿಗೆ ನಾವು ನೀಡಬೇಕಾಗಿದೆ. ಅದಕ್ಕೆ ಅವರ ಕೊಡುಗೆ ಮಹತ್ತರವಾದದ್ದು ಭಾರತದ ಸಂವಿಧಾನದ ರಚನೆಯಲ್ಲಿ. ಇಷ್ಟೆಲ್ಲ ಸಾಧನೆಗಳಾಗಿದ್ರೂ ಕೂಡ ಸ್ನೇಹಿತರೆ, ಇವತ್ತು ದೇಶದ ಮುಂದೆ ಸವಾಲುಗಳು ಇವೆ ಮತ್ತು ಸಮಸ್ಯೆಗಳು ಇವೆ. ನಾನೊಬ್ಬ ಆಶಾವಾದಿ. ನಮ್ಮ ಸಮಸ್ಯೆಗಳಿಗೆ ಕಾರಣ ನಮ್ಮ ಸಂವಿಧಾನ ಅಲ್ಲ, ನಾವು ಕಾರಣ. ಸಂವಿಧಾನವನ್ನು ಸರಿಯಾದ ರೀತಿ ಅರ್ಥೈಸಲಿಲ್ಲ, ಸರಿಯಾದ ರೀತಿ ಓದಿಕೊಳ್ಳಿಲ್ಲ, ಸಂವಿಧಾನದ ಆಶಯಗಳನ್ನು ಮೈಗೂಡಿಸಲಿಲ್ಲ, ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ನಾವು ಜಾರಿಗೊಳಿಸಲಿಲ್ಲ. ಹಾಗಾಗಿ ದೋಷ ಇರೋದು ಸಂವಿಧಾನದಲ್ಲ, ನಮ್ಮಲ್ಲಿ. ಇಂತಹ ಸಂದರ್ಭದಲ್ಲಿ ನಾವು ದೇಶದ ಮುಂದೆ ಇರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಏನು ಅಂತ ಪ್ರಶ್ನೆ ಹಾಕ್ಕೊಂಡಾಗ ಖಂಡಿತವಾಗಿಯೂ ನಾವೆಲ್ಲರೂ ಸಂವಿಧಾನದ ದಾರಿಯಲ್ಲಿ ಮುಂದುವರೆದರೆ ದೇಶ ಎದುರಿಸ್ತಾ ಇರ್ತಕ್ಕಂಥ ಬಡತನ, ಅನಕ್ಷರತೆ, ನಿರುದ್ಯೋಗ, ವಸತಿಹೀನತೆ, ಕೃಷಿ ಬಿಕ್ಕಟ್ಟು, ಕೈಗಾರಿಕಾ ಬಿಕ್ಕಟ್ಟಿಗೆ ನಾವು ಪರಿಹಾರನ ಕಂಡುಕೋಬಹುದು. ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಬೇಕು, ಇನ್ನು ಸ್ವಲ್ಪ ಹೆಚ್ಚು ಕೆಲಸ ಮಾಡಬೇಕು. ನಮ್ಮ ಆಡಳಿತದಲ್ಲಿ ಸುಧಾರಣೆಗಳನ್ನು ತರಬೇಕು, ನಮ್ಮ ನೀತಿಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ತರಬೇಕು. ಆಧುನಿಕ ವಿಜ್ಞಾನದ ಸಾಧನೆಗಳನ್ನು ಬಳಸಿಕೊಂಡ್ರೆ ದೇಶ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನು ನಾವು 3-4 ವರ್ಷಗಳಲ್ಲಿ ಪರಿಹಾರ ಮಾಡ್ಬೋದು. ಆದರೆ ದೇಶದ ಮುಂದೆ ಬಹುದೊಡ್ಡ ಸವಾಲುಗಳಿವೆ. ಭಯೋತ್ಪಾದನೆ, ಕೋಮುವಾದ, ಮೂಲಭೂತವಾದ, ಅಪರಾಧೀಕರಣ, ಭ್ರಷ್ಟಾಚಾರ, ಸಾಂಸ್ಕೃತಿಕ ದಿವಾಳಿತನ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು. ಈ ಸವಾಲುಗಳನ್ನು ಹಿಮ್ಮೆಟ್ಟಿಸಲು ನಮ್ಮ ಒಬ್ಬೊಬ್ಬರಿಂದ ಸಾಧ್ಯ ಆಗಲ್ಲ. ಇಡೀ ದೇಶದ ಜನ ಒಟ್ಟಿಗೆ ಸೇರಿ ಇವುಗಳ ವಿರುದ್ಧ ನಾವು ಧ್ವನಿ ಎತ್ತಬೇಕಾಗಿದೆ. ಆ ಧ್ವನಿ ಎತ್ತಿ ನಾವು ಸಾಗಬೇಕಾಗಿರ್ತಕ್ಕಂಥ ದಾರಿ ಯಾವುದು ಅಂದರೆ ಸಂವಿಧಾನದ ದಾರಿ. ಸಂವಿಧಾನದ ದಾರಿಯನ್ನು ಬಿಟ್ಟು ನಮಗೆ ಬೇರೆ ಮತ್ತೊಂದು ದಾರಿ ನಮ್ಮ ಮುಂದೆ ಇಲ್ಲ. ಹಾಗಾಗಿ ನಾವೆಲ್ಲರೂ ಸಂವಿಧಾನವನ್ನು ಓದಬೇಕು, ಅರ್ಥ ಮಾಡ್ಕೋಬೇಕು, ಅದರಂತೆ ನಡ್ಕೋಬೇಕಾಗಿರ್ತಕ್ಕಂಥ ಪ್ರಮಾಣ ಮಾಡಿ ಆ ದಿಕ್ಕಿನಲ್ಲಿ ಸಾಗುವಂಥ ದಿವಸ ಈ ಗಣರಾಜ್ಯೋತ್ಸವ. ಇಂಥ ಸಂದರ್ಭದಲ್ಲಿ ನಾವು ಸಂಕಲ್ಪ ಮಾಡಬೇಕಾಗಿದೆ, ನಾವೆಲ್ಲ ಸಂವಿಧಾನವನ್ನು ಓದ್ತೀವಿ, ಸಂವಿಧಾನದ ತೋರಿಸಿದ ದಾರಿಯಲ್ಲಿ ನಾವು ಮುನ್ನಡೆಯುತ್ತೇವೆ ಅಂತ. ಅದನ್ನು ಮಾಡಿದಾಗ ದೇಶದ ಸಮಸ್ಯೆಗಳೂ ಪರಿಹಾರ ಆಗ್ತವೆ, ಸವಾಲುಗಳನ್ನು ನಾವು ಹಿಮ್ಮೆಟ್ಟಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆ ಸಂಕಲ್ಪ ನಾವು ಮಾಡೋಣ ಅಂತೇಳಿ ಈ 75ನೇ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ದೇಶದ ಎಲ್ಲ ಜನರಿಗೆ ನಾನು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.